ಒಂದು ಕಾರ್ಯಕ್ರಮಕ್ಕೆ ಮಾನ್ಯ SP sir Rajaram sir ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಾನು
ಸಹೋದರಿಯರ ರಕ್ಷಾಕವಚ, ನಿರ್ಭೀತಿಯ ಸಿಂಚನ.
Relax, close your eyes. Sir.
ಕರೆಗೂ ಸಹಾಯದ
One. Eight.
ತಕ್ಷಣ ಸ್ಪಂದಿಸುತ್ತಾರೆ.
Eight.
ಹಕ್ಕುಗಳ ಬಗ್ಗೆ
Up.
ಬಾಲ್ಯ ವಿವಾಹ, ಬಾಲಕಾರ್ಮಿಕ ಪದ್ಧತಿ,
Eight.
ಅಸುರಕ್ಷಿತ ಸ್ಪರ್ಶದ ಬಗ್ಗೆ ಶಾಲಾ ಮಕ್ಕಳಿಗೆ ಅರಿವು ಮೂಡಿಸುತ್ತಾರೆ.
Face punch, count for one.
ಅಪರಾಧದ ತಡೆ ಕುರಿತು ಅರಿವು ಮೂಡಿಸುತ್ತಾರೆ.
Four. Two, three, three, four, two, three, three, four. Double punches.
ಕಿರಿಯಕ್ಕನ
Four, three, two, three. Straight. Face side elbow. Three, four, three, four, two, three, three, four, two, three, three, four. Cut. One. Next. Next. ಎರಡು ಕೈಗಳನ್ನು ಹಿಡಿದಾಗ ಯಾವ ತರ ಪಾರಾಗಬೇಕು, ಯಾವ ತರ ಬಿಡಿಸ್ಕೋಬೇಕು ತೋರಿಸ್ತಾ ಇದ್ದಾರೆ. ಗಡಬಡ ಮಾಡಬೇಡ್ರಿ, ನಾ ಎಲ್ಲ ಸಲ ಮಾಡಬೇಡಮ್ಮ. Next. Next. Take position. Fast speed ಆಗ್ಬೇಕು. ಚಪ್ಪಾಳೆ ತಟ್ಟಿ ಪ್ರೋತ್ಸಾಹಿಸ್ಬೇಕು ಎಲ್ಲರೂ. ಚಪ್ಪಾಳೆ ಕೈದಾಗ ಜೋರಿಲ್ಲ ಯಾರು. Next, sword fight, talwar fight. Take position.
ಸರಿ
ಮೊದಲು ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಯಾವ ಥರ ಖಡ್ಗವನ್ನು ತಿರುಸ್ತಾ ಅದನ್ನು ಮಾಡಿ ತೋರಿಸ್ತಾ ಇದ್ದಾರೆ. ಚಪ್ಪಾಳೆ ತಟ್ಟಿ ಪ್ರೋತ್ಸಾಹಿಸಬೇಕು ಪ್ರೇಕ್ಷಕರೆಲ್ಲರೂ. ಒಳ್ಳೆ ಪ್ರದರ್ಶನ.
ಪ್ರದರ್ಶನ ಮಾತ್ರ, ಇದನ್ನ ಯಾರು ಮಾಡ್ತಕ್ಕದಲ್ಲ. ನಮ್ಮ ವುಮನ್ ಕಾನ್ಸ್ಟೇಬಲ್ ಎಷ್ಟು ಚೆನ್ನಾಗಿ ಈ ವಿದ್ಯೆಯನ್ನ ಕಲ್ತಿದ್ದಾರೆ. ಅವರ ಶಕ್ತಿ ಪ್ರದರ್ಶನವನ್ನ ಎಲ್ಲರೂ ಪ್ರೋತ್ಸಾಹಿಸಿ, ಚಪ್ಪಾಳೆ ತಟ್ಟಿ.
ಇದು ಟೈಲ್ಸ್ ಬ್ರೇಕ್ ಮಹಿಳಾ ಅಕ್ಕಪಡೆಯಿಂದ. ಹೋಸ್ಟ್. ಬೆಂಕಿಯಲ್ಲಿ ಬೆಂಕಿಯನ್ನು ಹಚ್ಚುವುದು ಹೊಡೆಯುವಂತ ಒಂದು ಸಾಹಸ ಪ್ರದರ್ಶನ. ದಯಮಾಡಿ ಚಪ್ಪಾಳೆ ತಟ್ಟಿ ಪ್ರೋತ್ಸಾಹಿಸಬೇಕು. ರೆಡಿ? ಬ್ಯಾಕ್. ನೆಕ್ಸ್ಟ್, ನಂತರ ಆರು ಟೈಲ್ಸ್ ಅನ್ನು.
ಹೀಗೆ ಭದ್ರತೆಯ ಅಗತ್ಯವಿರುವ ಎಲ್ಲ ಕಡೆ ಅವರು ಇರುತ್ತಾರೆ. ಅವರು ಸಹೋದರಿಯರ ರಕ್ಷಾ ಕವಚ, ಪ್ರೀತಿಯ ಸಿಂಚನ.
ಹೋಸ್ಟ್. ರೈಟ್.
ತುರ್ತು ಕರೆಗೂ ಪ್ರತಿ ಸಹಾಯದ ಕೂಗಿಗೂ ಅವರು ತಕ್ಷಣ ಸ್ಪಂದಿಸುತ್ತಾರೆ.
ನೆಕ್ಸ್ಟ್.
ಕೌಟುಂಬಿಕ ದೌರ್ಜನ್ಯ ಕುರಿತು ಮನೆಯಲ್ಲಿರೋ ಹಿರಿಯಕ್ಕನ ನಮ್ಮ ನಗರಗಳ
ಇದು ಕೇವಲ ಶಕ್ತಿ ಪ್ರದರ್ಶನ ಮಾತ್ರ.
ಒಂದು ಪ್ರತಿಜ್ಞೆಯ ಪ್ರತಿಜ್ಞೆ ಮಾಡಿರೋರ ಹೆಸರೇ ಅಕ್ಕ ಪಡೆ.
ನಮ್ಮ ಪೊಲೀಸ್ ಅಕ್ಕ ಪಡೆ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿರ್ಲಿ. ನಮ್ಮ ಪೊಲೀಸ್ ಅಕ್ಕ ನಿಮ್ ಜೊತೆಗಿದ್ದಾರೆ ಅಂತ ಇದನ್ನ ಪ್ರದರ್ಶಿಸ್ತಿದ್ದಾರೆ. ಎಲ್ಲರೂ ಚಪ್ಪಾಳೆ ತಟ್ಟುತ್ತಾ ಅವರನ್ನ ಪ್ರೋತ್ಸಾಹಿಸಿ. ನಮ್ಮ ಕರ್ನಾಟಕ ಪೊಲೀಸ್ ಧೈರ್ಯವಂತರು, ಯಾವುದಕ್ಕೂ ಹೆದರುವಂತರಲ್ಲ.
Ready? Okay. Ready?
ಆಗ್ಬೇಕು ಬೇಡ. ಓಕೆ. ಏ ತಡಿ, ಓಕೆ ಆಗಪ್ಪ, ಓಕೆ ಅನ್ನಕ್ಕೆ ಹೋಗ್ಬೇಡ.
Okay, thank you.
ಬಗೆದಲ್ಲ.
ಇದು ನಮ್ಮ ಬೆಳಗಾವಿಯ ಅಕ್ಕ ಪಡೆ. ಇವತ್ತು ಬೀದರ್ ಪ್ರತೀಕ ಕಿತ್ತೂರು ರಾಣಿ ಚೆನ್ನಮ್ಮ, ಬೆಳಗಾವಿ ಜಿಲ್ಲೆಯ ಹೆಮ್ಮೆ, ಕರ್ನಾಟಕ ರಾಜ್ಯದ ಹೆಮ್ಮೆ, ಭಾರತ ದೇಶದ ಅಗ್ರಗಣ್ಯ ಮಹಿಳೆಯರಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನ ಹೆಸರು ಮೊದಲನೇದಾಗಿ ತೆಗೆದುಕೊಳ್ತಾರೆ. ಆ ಹೆಮ್ಮೆಯ ಜಿಲ್ಲೆಯಲ್ಲಿ ಇವತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಗೃಹ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಅಕ್ಕ ಪಡೆಗೆ ಇವತ್ತು ವಿದ್ಯುಕ್ತವಾಗಿ ನಾವು ಚಾಲನೆಯನ್ನ ಕೊಟ್ಟಿದ್ದೇವೆ. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಬೆಳಗಾವಿ ಜಿಲ್ಲಾ SP ಅವರು ಭಾಗವಹಿಸಿದ್ದಾರೆ. ನಮ್ಮ ಬೆಳಗಾವಿ ಕಮಿಷನರೇಟ್ನ ನಮ್ಮ ಕಮಿಷನರ್ ಸಾಹೇಬರಿದ್ದಾರೆ. ನಮ್ಮ ಇಲಾಖೆಯ ಉಪನಿರ್ದೇಶಕರಾದಂಥ ಚೇತನ್ ಅವರು ಮತ್ತು ಈ ಒಂದು ಅಕ್ಕ ಪಡೆಗೆ ಇಡೀ ರಾಜ್ಯಾದ್ಯಂತ ನಮಗೆ ಅಕ್ಕ ಪಡೆಯ ಕೋಆರ್ಡಿನೇಟರ್ ಆಗಿ ಕೆಲಸ ಮಾಡ್ತಾ ಇರುವಂತ ಬೀದರ್ ಜಿಲ್ಲಾ SP ಅವರ ವೈಫ್ ಕೂಡ ಶ್ರೀಮತಿಯವರಾದಂಥ ಶೈನಿ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಇಲಾಖೆಯ ಗೃಹ ಇಲಾಖೆ ಮತ್ತು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಎಲ್ಲ ನಮ್ಮ ಸಿಬ್ಬಂದಿಗಳೇ, ಮಾಧ್ಯಮದ ಎಲ್ಲ ಸಹೋದರ ಸಹೋದರಿಯರೇ ಮತ್ತು ಮಕ್ಕಳು ಕೂಡ ಇಲ್ಲಿ ಬಂದಿದ್ದಾರೆ. ಮೊದಲನೇದಾಗಿ ಬೀದರ್ ಜಿಲ್ಲೆಯಿಂದ ಬಂದಂತ ಎಲ್ಲ ನನ್ನ ಅಕ್ಕ ಪಡೆಯ ಅಕ್ಕ ತಂಗಿಯರಿಗೆ ನಾನು ಅಭಿನಂದಿಸಲಿಕ್ಕೆ ಬಯಸ್ತೇನೆ. ತಮ್ಮ ಧೈರ್ಯ, ತಮ್ಮ ಸಾಹಸ, ತಮ್ಮ ಉತ್ಸಾಹ ಇಡೀ ರಾಜ್ಯಕ್ಕೆ ಪ್ರೇರಣೆ ಆಗತ್ತೆ ಅನ್ನೋದನ್ನ ನಾನಿಲ್ಲಿ ಬಹಳಷ್ಟು ಗಟ್ಟಿ ಧ್ವನಿಯಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾನು ಮಾಧ್ಯಮದವರ ಮುಖಾಂತರ ನನ್ನ ಬೆಳಗಾವಿ ಜಿಲ್ಲೆಯ ಎಲ್ಲ ಮಹಿಳೆಯರಿಗೆ, ಮಕ್ಕಳಿಗೆ ಒಂದು ಭರವಸೆಯನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ಇವತ್ತು ಜಿಲ್ಲೆಯಾದ್ಯಂತ ನಮ್ಮ ಮಹಿಳೆಯರು, ಮಕ್ಕಳು ಸುರಕ್ಷಿತವಾಗಿರ್ಬೇಕು ಅನ್ನುವಂತ ಒಂದೇ ಒಂದು ಕಾರಣದಿಂದ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ, ಗೃಹ ಇಲಾಖೆ ಅನೇಕ ಕಾರ್ಯಕ್ರಮಗಳನ್ನ ನಾವು ತೆಗೆದುಕೊಂಡು ಬಂದಿದ್ದೇವೆ. ಅದರಲ್ಲಿ ಮುಂದುವರೆದಂತ ಭಾಗ ಈ ಅಕ್ಕ ಪಡೆ. ಅಕ್ಕ ಪಡೆ ಅಂದ್ರೆ ಏನು, ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ಪ್ರತಿಯೊಂದು ಸಾರ್ವಜನಿಕ ಸ್ಥಳಗಳಲ್ಲಿ ನಮ್ಮ ಅಕ್ಕ ಪಡೆಯ ಏನು ಟ್ರೈನಿಂಗ್ ಹೊಂದಿದಂತ ಸಿಬ್ಬಂದಿಗಳಿದ್ದಾರೆ, ಇವರು ಗಸ್ತು ತಿರುಗ್ತಾರೆ. ಸಾರ್ವಜನಿಕ ಸ್ಥಳ ಅಂತಂತಂದ್ರೆ ಜಾತ್ರೆಗಳಿರಬಹುದು, ಮಾಲ್ ಇರಬಹುದು, ಬಸ್ ಸ್ಟ್ಯಾಂಡ್ ಇರಬಹುದು, ರೈಲ್ವೆ ಸ್ಟೇಷನ್ಗಳಿರಬಹುದು, ಮದುವೆ ಸುಮಾರು ಈಗ ಮದುವೆ ಆಗ್ತಾ ಇರುತ್ತೆ, ಅಲ್ಲಿ ಹೋಗ್ತಾ ಇರಬಹುದು, ಲೇಡೀಸ್ ಹಾಸ್ಟೆಲ್ಗಳಿರಬಹುದು, ಶಾಲಾ ಕಾಲೇಜುಗಳಿಗೆ ಹೋಗೋದ್ರ ಮುಖಾಂತರ ಮಹಿಳೆಯರಿಗೆ ಒಂದು ಧೈರ್ಯ, ಒಂದು ಆಸರೆ, ಒಂದು ಶಕ್ತಿಯನ್ನ ತುಂಬುವಂತ ಕೆಲಸ ಅಕ್ಕ ಪಡೆ ಮಾಡುತ್ತೆ. ಆದ್ರೆ ಅಕ್ಕ ಪಡೆಯ ಏನು ಒಂದು ಉದ್ದೇಶ ಸಫಲ ಆಗಬೇಕು ಅಂತಂದ್ರೆ ಅದು ನಾಗರಿಕ ಸಮಾಜ ಮತ್ತು ಅದರಲ್ಲೂ ನನ್ನ ಮಾಧ್ಯಮದ ಎಲ್ಲ ಸಹೋದರರ ಸಹಕಾರ ಅತ್ಯಂತ ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ಬಹಳಷ್ಟು ಗಟ್ಟಿ ಧ್ವನಿಯಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದು ಹೇಗೆ ಅಂತಂತಂದ್ರೆ, ಬೇರು ಮಟ್ಟದಿಂದ ಬಾಲ್ಯ ವಿವಾಹವನ್ನ ತೆಗೆದು ಹಾಕಬೇಕನ್ನೋದೇ ಅಕ್ಕ ಪಡೆಯ ಉದ್ದೇಶ. ಬೇರು ಮಟ್ಟದಿಂದ ಬಾಲ್ಯ ಗರ್ಭಿಣಿಯನ್ನ ತಡೆದು ಹಾಕಬೇಕನ್ನೋದೇ ಅಕ್ಕ ಪಡೆಯ ಉದ್ದೇಶ. ಪೋಕ್ಸೋ ಕೇಸ್ಗಳನ್ನ ಬೇರು ಮಟ್ಟದಲ್ಲಿ ತಡಿಬೇಕು ಅನ್ನೋದೇ ಅಕ್ಕ ಪಡೆಯ ಉದ್ದೇಶ. ಪ್ರತಿಯೊಂದು ಮಹಿಳೆ ಓಡಾಡ್ತಿರ್ಬೇಕಾದ್ರೆ ನಿರ್ಭಯದಿಂದ, ನಿರ್ಭೀತಿಯಿಂದ ಅವಳು ತಲೆ ಎತ್ತಿ ಸುತ್ತಾಕ್ಬೇಕನ್ನೋದೇ ಅಕ್ಕ ಪಡೆಯ ಒಂದು ಭರವಸೆ. ಈ ಅಕ್ಕ ಪಡೆ ಬರೀ ಅಕ್ಕ ಅಷ್ಟೇ ಅಲ್ಲ, ನಿಮಗೆ ಒಂದು ಆಸರೆ, ನಿಮಗೆ ಒಂದು ಶಕ್ತಿ, ನಿಮಗೊಂದು ಸ್ವಾಭಿಮಾನ ಅಂತ ಬೆಳಗಾವಿ ಜಿಲ್ಲೆಯ ಪ್ರತಿಯೊಬ್ಬ ಹೆಣ್ಮಕ್ಳಿಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ಆದ್ರೆ ಸಮಾಜದಲ್ಲಿ ತಾವೆಲ್ಲರೂ ಕೂಡ ನ್ಯಾಯಯುತವಾಗಿ.